ಅಲ್ಲ, ಯಾರೋ ಜೈಲಲ್ಲಿ ಇದ್ದಾಗ ಸ್ವಲ್ಪ ಜನ ಮಾತಾಡಿದ್ರು ಕಂಬಿ ಎಣ್ಸ್ತವ್ರೆ ಅಂತ. ಇವಾಗ ನಾವ್ ಹೇಳ್ತಾ ಇದೀವಿ, ಕಂಬಿ ಎಲ್ಲ ಫಿಲಂ ಎಷ್ಟ್ ದಿನ ಓಡುತ್ತಂತ ನೀವ್ ಎಣ್ಸ್ಕೊಳ್ರಿ.
ರುಕ್ಮಿಣಿನ ತೊಡೆ ಮೇಲೆ ಕುರ್ಚ್ಕೊಳ್ಳೋದು ನಾನೇ, ಸಿಎಂ ಕುರ್ಚಿ ಮೇಲೆ ಕುತ್ಕೊಳ್ಳೋದು ನಾನೇ. ಡೆವಿಲ್!
ಇಂಡಸ್ಟ್ರಿಗೆ ಒಬ್ಬರೇ ಅಧಿಪತಿ, ಅದು ದರ್ಶನ್ ಸರ್ ಅಂತ ಎಲ್ಲರಿಗೂ ಗೊತ್ತಿರೋ ವಿಚಾರ. ಕಲನೆ ಸೂರ್ಯಂಗೆ ರಾಮನ್ಗೆ ಯಾರಿಗೂ ಆ ಒಂದು ವನವಾಸ ಅನ್ನೋದು ತಪ್ಪಿದ್ದಲ್ಲ. ಇವತ್ತು ಆ ಒಂದು ವನವಾಸ ಒಂದು ಗ್ರಹಣ ಟೈಮ್ ಇದೆ, ಆ ಗ್ರಹಣ ಮುಗಿಸ್ಕೊಂಡು ಆಚೆ ಬಂದೇ ಬರ್ತಾರೆ. ಒಂದ್ ನೆನಪಿರ್ಲಿ, ಕನ್ನಡ ಇಂಡಸ್ಟ್ರಿಗೆ ದರ್ಶನ್ ಸರ್ ಸೂರ್ಯ ಇದ್ದಂಗೆ. ಯಾಕ್ ಪ್ರಪಂಚಕ್ಕೆ ಸೂರ್ಯ ಇಲ್ಲ ಅಂದ್ರೆ ಬೆಳಗಕ್ಕಾಗಲ್ಲ, ಹಂಗೆ ದರ್ಶನ್ ಸರ್ ಇಲ್ಲ ಅಂದ್ರೆ ಥಿಯೇಟರ್ ಹತ್ರ ಈ ತರ ಸೆಲೆಬ್ರೇಷನ್, ಈ ತರ ಬೆಳಕು ಯಾರು ನೋಡಕ್ಕಾಗಲ್ಲ.
ಲೇಟ್ ಆಗಿ ಬಂದ್ರು ಲೇಟೆಸ್ಟ್ ಆಗಿ ಬಂದಿದೆ ಡೆವಿಲ್ ಸಿನಿಮಾ, ಬೇರೆನೆ ಲೆವೆಲ್. ಫ್ಯಾನ್ಸ್ ಡಿಸೈಡ್ ಮಾಡ್ಕೊಟ್ಟಿದ್ ನೇಮು ಡಿ ಬಾಸು. ಸೋಷಿಯಲ್ ಮೀಡಿಯಾದಲ್ಲಿ ಈಗ ಅವ್ರದ್ದೇ ರೇಸು. ತಲೆ ಎತ್ತಿ ನೋಡುವ ಇವಾಗ ಅಣ್ಣ ಟಾಪು. ಇಂಡಸ್ಟ್ರಿಯಲ್ಲಿ ಯಾರಿಗಿದೆ ಆ body shape? D Boss cinema talkies ಬರ್ತಿದೆ ಅಂತಂದ್ರೆ ತೆಲುಗು ತಮಿಳ್ ಫಿಲ್ಮ್ಗೆ ಡಿಸ್ಟೆನ್ಸ್ ತಗೊಳುತ್ತೆ. ಇದು ಚಾಲೆಂಜಿಂಗ್ ಸ್ಟಾರ್ ಚರಿತ್ರೆ. ಜನ ಸಿನಿಮಾ ನೋಡೋಕ್ ಬರ್ತಿಲ್ಲ ಟಾಕೀಸ್ಗೆ ಅಂತ ಇದ್ದಿದ್ದು ಜಮಾನ ಬರ್ಕೋ ಮಗ ಬಂದಿರೋದು ಬಾಕ್ಸ್ ಆಫೀಸ್ ಸುಲ್ತಾನ. ಟೂ ತೌಸಂಡ್ ಟೆನ್ ಅಲ್ಲಿ ಹೊರಗಿತ್ತು, ಹಂಡ್ರೆಡ್ ಡೇಸ್ ಓಡಿದ ಸಾರ್ತಿ. ಅಣ್ಣ ಈಚೆ ಬಂದ್ರೆ ಎತ್ತಲೇಬೇಕು ಮಗ ಆರ್ತಿ. ಇಂಡಸ್ಟ್ರಿಗೆ ದಾಸ ನಮ್ ಡಿ ಬಾಸ. ಜೈ ಡಿ ಬಾಸ್.
ಡಿ ಬಾಸ್ ದೊಂದು ಗತ್ತೈತೆ ಗತ್ತು, ಪಿಕ್ಚರ್ ಅಂದ್ರೆ ತೆಗ್ದವ್ರೆ, ಮಸ್ತಾಗವ್ರೆ. ಡಿ ಜೈ ಡಿ ಬಾಸ್.
ಜೈ ಡಿ ಬಾಸ್.